ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. SarvamangalaMangalyeShiveSarvarthaSadhikeSharanyetrayambakeGowriNarayani namostuthe. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣ ಯಜ್ಞದಲ್ಲಿ 11ನೇ ಅಧ್ಯಾಯ ನಾರಾಯಣೀ ಸ್ತುತಿ ಅಥವಾ ಕಾತ್ಯಾಯನಿ ಸೂಕ್ತ ಅಂತ ಹೇಳಿ ಕರೆಸಿಕೊಳ್ಳುವಂಥ ಈ ಸ್ತೋತ್ರಮಾಲೆಯಲ್ಲಿ ಈಗ ದೇವತೆಗಳು 7ನೆಯ ಶ್ಲೋಕವನ್ನು ಜಗನ್ಮಾತೆಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಸರ್ವಭೂತ ಯದಾ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ತ್ವಂ ಸ್ತುತಾ ಸ್ತುತಯೇ ಕಾವಾ ಭವಂತು ಪರಮೋಕ್ತಯಃ. ಅಮ್ಮ, ನೀನು ಸರ್ವಭೂತಳು, ಅಂದರೆ ಈ ಸೃಷ್ಟಿಯೆಲ್ಲ ನೀನೇ ವ್ಯಾಪಿಸಿದ್ದೀಯ, ಮತ್ತು ನೀನು ಭುಕ್ತಿ ಮುಕ್ತಿಯನ್ನು ನೀಡುವವಳು. ಇಲ್ಲಿ ಭುಕ್ತಿ ಅಂತಂದರೆ ಕರ್ಮಾನುಭವ ಅಂತ. ಕರ್ಮದಲ್ಲೇ ಸದಾ ನಿರುತರಾದವರಿಗೆ ಆ ಕರ್ಮದಿಂದ ಉಂಟಾಗಬಹುದಾದಂಥ ಸುಖವೇ ಇರಬಹುದು ಅಥವಾ ದುಃಖವೇ ಆಗಿರಬಹುದು. ಇಂತಹ ಸುಖ ದುಃಖಗಳೆಂಬತಕ್ಕಂಥ ಕರ್ಮಾನುಭವವನ್ನು ಕೊಡುವವಳು ನೀನೇ ಆಗಿದ್ದೀಯಮ್ಮ. ಹಾಗಾಗಿ ನೀನು ಕರ್ಮ ಫಲಪ್ರದಾಯಿನಿ, ಮತ್ತು ನೀನು ಮುಕ್ತಿಯನ್ನು ಕೊಡ್ತೀಯ. ಮುಕ್ತಿ ಅಂತಂದರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ತನ್ನ ಕರ್ಮವನ್ನು ಕೃಷ್ಣಾರ್ಪಣ ಬುದ್ಧಿಯಿಂದ ಮಾಡಿದಂಥ ಯೋಗಿಗಳಿಗೆ, ಸರ್ವಸಂಗ ಪರಿತ್ಯಾಗಿಗಳಾದಂಥ ಮಹಾತ್ಮರಿಗೆ ಮುಕ್ತಿಯನ್ನು ಕೊಡುತ್ತೀಯ. ಅಂಥ ಮೋಕ್ಷ ಪ್ರದಾಯಿನಿಯೂ ನೀನೇ ಆಗಿದ್ದೀಯ. ಅದಕ್ಕೆ ಹೇಳ್ತಾರೆ, ಶ್ರೀ ಸುಂದರಿ ಸೇವಕ ತತ್ಪರಾಣಾಂ ಭೋಗಶ್ಚ ಮೋಕ್ಷಶ್ಚ ಕರಶ್ಚ ಏವ ಅಂತ. ಶ್ರೀಲಲಿತೆಯು ತನ್ನ ಭಕ್ತರಿಗೆ ಭುಕ್ತಿಯನ್ನೂ ಮುಕ್ತಿಯನ್ನೂ ಕೊಡುವಂಥ ಸರ್ವಸಮರ್ಥಳಾಗಿದ್ದಾಳೆ ಅಂತ. ಮತ್ತೆ ಆ ಜಗನ್ಮಾತೆ ಸ್ವಯಂ ಪ್ರಕಾಶ ರೂಪಳು ಅಂತ. ನಾವು ಜಗತ್ತಿನಲ್ಲಿ ನೋಡುವ ಪ್ರಕಾಶವೆಲ್ಲ ಪರಪ್ರಕಾಶ, ಆದರೆ ಆ ಜಗನ್ಮಾತೆ ಸ್ವಯಂ ಪ್ರಕಾಶಳು ಅಂತ. ಸೂರ್ಯನಲ್ಲೂ ಇರಬಹುದಾದಂಥ ಆ ತೇಜಸ್ಸು ಅವಳಿಂದಲೇ ಬರುತ್ತಿರತಕ್ಕಂಥದ್ದು. ಮತ್ತೆ ನಿನ್ನ ಸ್ತೋತ್ರಕ್ಕೆ ಸಮಾನವಾದ ಇನ್ಯಾವ ಪರಮ ಉಕ್ತಿಯೂ ನಾವು ಕಾಣೆವು ತಾಯಿ ಅಂತ ಹೇಳಿ ನಮಸ್ಕಾರವನ್ನು ಮಾಡಿ ಮುಂದೆ ಹೇಳ್ತಾರೆ, ಸರ್ವಸ್ಯ ಬುದ್ಧಿರೂಪೇಣ ಜನಸ್ಯ ಹೃದಯ ಸಂಸ್ಥಿತೆ ಸ್ವರ್ಗಾಪವರ್ಗದೇ ದೇವಿ ನಾರಾಯಣಿ ನಮೋಸ್ತುತೆ. ಹೇ ನಾರಾಯಣಿ, ಆರಂಭವಾಗ್ತಾ ಇದೆ ಇಲ್ಲಿಂದ ನಾರಾಯಣಿ ನಾರಾಯಣಿ ಅಂತ ಹೇಳಿ ವರಸೆಯಾಗಿ ಹೇಳ್ತಾ ಹೋಗ್ತಾರೆ. ಆದ್ದರಿಂದ ಇದಕ್ಕೆ ನಾರಾಯಣಿ ಸ್ತೋತ್ರ ಅಂತ ಹೇಳ್ತಾರೆ.
ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಠೋ ಮತ್ತಃ ಸ್ಮೃತಿಜ್ಞಾನಮಪೋಹನಂಚ. ಗೀತಾವಾಕ್ಯ. ಅಂದರೆ ಆ ಪರತತ್ವವೇ ಸರ್ವ ಪ್ರಾಣಿಕೋಟಿಗಳಲ್ಲಿಯೂ ಸಹ ಬುದ್ಧಿರೂಪದಿಂದ ಇದ್ದು ಆಯಾ ಕಾಲಕ್ಕೆ ಆಯಾ ಜೀವಿಯ ಪೂರ್ವ ಸಂಸ್ಕಾರಗಳ ಹಿನ್ನೆಲೆಯಲ್ಲಿ ಯಾವ ಯಾವ ಬುದ್ಧಿಯನ್ನು ಕೊಡಬೇಕೋ ಆಯಾ ಬುದ್ಧಿಯನ್ನು ನೀನೇ ಪ್ರಚೋದನೆ ಮಾಡ್ತಾ ಇದ್ದೀಯಮ್ಮ ಅವರ ಒಳಗಿಂದ. ಆದರೆ ನಾವು ಸದಾ ಅಮ್ಮನಲ್ಲಿ ಪ್ರಾರ್ಥನೆ ಮಾಡಬೇಕು. ಸನೋ ಬುದ್ಧಿಯ ಶುಭಯ ಸಂಯುನಕ್ತು. ಅಮ್ಮ, ಸದಾಕಾಲವು ನಮ್ಮ ಬುದ್ಧಿ ಶುಭವನ್ನೇ ಯೋಚಿಸುವಂತೆ ಅನುಗ್ರಹಿಸಮ್ಮ ಅಂತ ಹೇಳಿ ಈ ಶ್ಲೋಕ ಗಾಯತ್ರಿ ಮಂತ್ರಾರ್ಥವನ್ನೇ ಹೇಳ್ತಾ ಇದೆ. ಯಾವಾಗ ನಮ್ಮ ಬುದ್ಧಿ ಸದಾಕಾಲವು ಸದಾಚಾರದಿಂದ ಕೂಡಿದಂಥ ಶುದ್ಧವಾದ ಕರ್ಮವನ್ನೇ ಮಾಡುತ್ತೋ, ಯೋಚನೆ ಮಾಡುತ್ತೋ, ಆಗ ಸಹಜವಾಗಿ ನಮಗೆ ಸ್ವರ್ಗ ಅಥವಾ ಅಪವರ್ಗ ಅನಿಸಿದಂಥ ಮೋಕ್ಷವನ್ನೇ ಕೊಡುವಂಥ ದಾತೃವಾಗಿದ್ದಾಳೆ ನಾರಾಯಣಿ ಸ್ವರೂಪಳಾದಂಥ ದೇವಿ. ಅಂತಹ ನಾರಾಯಣಿಗೆ, ಅಂತಹ ದೇವಿಗೆ ನಮ್ಮ ನಮಸ್ಕಾರಗಳು. ಮುಂದೆ ಕಲಾ ಕಾಷ್ಟಾದಿರೂಪೇಣ ಪರಿಣಾಮ ಪ್ರದಾಯಿನಿ ವಿಶ್ವಸ್ಯೋಪರತೌ ಶಕ್ತೆ ನಾರಾಯಣಿ ನಮೋಸ್ತುತೆ. ಹೇ ನಾರಾಯಣಿ, ನೀನು ಕಾಲಸ್ವರೂಪಳು. ಈ ಕಾಲವು ನಿರಂತರವಾಗಿ ಬದಲಾವಣೆ ಆಗ್ತಾ ಇರುತ್ತೆ. ಈ ಬದಲಾವಣೆಯಲ್ಲಿ ಅನೇಕ ವಿಧದ ಪರಿಣಾಮಗಳನ್ನು, ಅಂದರೆ ಫಲಗಳನ್ನು ಕೊಡುವಂಥ ಕರ್ತೃ ನೀನಾಗಿದ್ದೀಯಮ್ಮ ಅಂತ. ಮತ್ತೊಂದು ವಿಶೇಷವನ್ನು ಇಲ್ಲಿ ಗಮನಿಸಬೇಕು. ಇಲ್ಲಿ ಕಾಲ ಪ್ರಮಾಣವನ್ನೂ ಹೇಳಿದ್ದಾರೆ, ಕಲಾ ಕಾಷ್ಟಾದಿರೂಪೇಣ ಅಂತ. ಹಾಗಾಗಿ ನಾವು ಈ ಕಾಲದ ಹಂತಗಳನ್ನು, ಪ್ರಮಾಣಗಳನ್ನು ಸ್ವಲ್ಪ ಗಮನಿಸಬೇಕು. ನೋಡಿ, ನಮ್ಮ ಪೂರ್ವಿಕರು ಬಹಳ ಸುಂದರವಾಗಿ ಅತ್ಯಂತ ಅತ್ಯಂತ ಕನಿಷ್ಠ ಕಾಲದಿಂದ ಹಿಡಿದು ಅತ್ಯಂತ ಬೃಹತ್ ಕಾಲದ ತನಕ ಎಲ್ಲವನ್ನೂ ಸಹ ಹೇಳಿದ್ದಾರೆ. ಒಂದು ಪರಮಾಣುವಿನ ಸಮಯ ಅತ್ಯಂತ ಕನಿಷ್ಠ ಅಂತ ಹೇಳಿ ವರ್ಣಿಸಿದ್ದಾರೆ. ಅದಾದ ಮೇಲೆ ಒಂದು ತ್ರುಟಿ, ಇದಕ್ಕೆ 29.96 ಮೈಕ್ರೋ ಸೆಕೆಂಡ್ಸ್ ಕಾಲ. ಇಂತಹದ್ದು 100 ತ್ರುಟಿಗಳಾದರೆ ಒಂದು ತತ್ಪರವಾಗತ್ತೆ ಅಂತ. ಇಂತಹ 30 ತತ್ಪರಕ್ಕೆ ಒಂದು ನಿಮೇಷ ಅಂತ. ಅಂದರೆ ಕಣ್ಣುರೆಪ್ಪೆ ಮುಚ್ಚುವಷ್ಟು ಕಾಲಕ್ಕೆ ನಿಮೇಷ ಅಂತ ಹೆಸರು. ಮತ್ತು 18 ನಿಮೇಷಕ್ಕೆ ಒಂದು ಕಾಷ್ಟ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಕಾಷ್ಟ ಕಲಾ ಕಾಷ್ಟಾದಿ ರೂಪೇಣ.
ಅಂದರೆ 1.6 ಸೆಕೆಂಡ್ ಕಾಲವನ್ನು ಕಾಷ್ಟ ಅಂತ ಹೇಳಿ ಕರೀತಾರೆ. ಹಾಗೆಯೇ 30 ಕಾಷ್ಟಕ್ಕೆ ಒಂದು ಕಾಲ ಅಂದರೆ 48 ಸೆಕೆಂಡ್ಸ್ ಕಾಲ. 30 ಕಾಲಕ್ಕೆ ಒಂದು ಘಟಿಕ ಅಂದರೆ 24 ನಿಮಿಷಗಳು. 2 ಘಟಿಕಕ್ಕೆ ಒಂದು ಮುಹೂರ್ತ ಅಂದರೆ 48 ನಿಮಿಷಗಳು ಅಂತ. ಮತ್ತು 30 ಮುಹೂರ್ತಗಳಾದರೆ ಒಂದು ಅಹೋರಾತ್ರ ಅಂದರೆ 24 ಗಂಟೆಗಳು, ಅಂದರೆ ಒಂದು ದಿವಸ. ಇಂಥದ್ದು 7 ದಿನವಾದರೆ ವಾರ, 30 ಮಾಸ, 12 ತಿಂಗಳಾದರೆ ವರ್ಷ, ಮತ್ತು ಯುಗ, ಚತುರ್ಯುಗ, 71 ಚತುರ್ಯುಗಗಳು ಕಳೆದರೆ ಒಂದು ಮನ್ವಂತರ. ಆ ಮನ್ವಂತರಗಳು 14 ಇದೆ. ಆ 14 ಕಳೆದರೆ ಒಂದು ಕಲ್ಪ. ಈ ಒಂದು ಕಲ್ಪ 2 ಕಲ್ಪಗಳಾದರೆ ಬ್ರಹ್ಮದೇವನ ಆಯುಷ್ ಪ್ರಮಾಣದಲ್ಲಿ ಒಂದು ದಿನ ಕಳೆಯುತ್ತೆ ಅಂತ. ಇಂಥದ್ದು ಅವನಿಗೆ 30 ದಿವಸಗಳಾದರೆ ಒಂದು ಮಾಸ, ಅಂಥದ್ದು 12 ವರ್ಷ, ಮತ್ತೆ ಆ ವರ್ಷ 100 ಆದರೆ ಬ್ರಹ್ಮನ ಪರಮಾಯು, ಅವನ ಆಯು ಪೂರ್ತಿಯಾಗತ್ತೆ ಅಂತ. ಇಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಕಾಲದಿಂದ ಹಿಡಿದು ಅತ್ಯಂತ ಬೃಹತ್ ಬ್ರಹ್ಮನ ಸಂಪೂರ್ಣ ಆಯುಷ್ಯನ ಪ್ರಮಾಣದ ತನಕವೂ ಸಹ ಎಲ್ಲ ಕಾಲವನ್ನು ನಿಯಮನ ಮಾಡುವಂಥ ನಿಯಂತ್ರಕಳಾಗಿದ್ದಾಳೆ ಆ ಜಗನ್ಮಾತೆ. ಕಲಾ ಕಾಷ್ಟಾದಿ ರೂಪೇಣ ಪರಿಣಾಮ ಪ್ರದಾಯಿನಿ. ಆಯಾ ಕಾಲಕ್ಕೆ ಯಾವ ಯಾವ ಜೀವಿಗೆ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿಯ ಫಲಗಳನ್ನು ಕೊಡಬೇಕೋ ಅವರ ಕರ್ಮಧರ್ಮಗಳನ್ನನುಸರಿಸಿ ಎಲ್ಲ ವಿಧವಾದಂಥ ಫಲವನ್ನು ಕೊಡುವಂಥ ಸರ್ವ ಸಮರ್ಥಳಾಗಿದ್ದಾಳೆ ಕಾಲಸ್ವರೂಪಳಾದ ಜಗನ್ಮಾತೆ. ಆದರೆ ಅವಳು ಮಾತ್ರ ಕಾಲಾತೀತಳು, ಅವಳಿಗೆ ಯಾವ ಕಾಲವೂ ಇಲ್ಲ ಅಂತ. ಇಂಥ ಕಾಲಸ್ವರೂಪಳಾದಂಥ ನೀನು ವಿಶ್ವದ ಉಪಸಂಹಾರ ಕಾರ್ಯಕ್ಕೆ ಬೇಕಾದಂತಹ ಸಂಪೂರ್ಣ ಶಕ್ತಿ ಸ್ವರೂಪಳಾಗಿ ಇರ್ತೀಯೇ ಅಂತಿದ್ದಾರೆ. ಮುಂದೆ ಅತ್ಯಂತ ಪ್ರಧಾನವಾದಂಥ ಶ್ಲೋಕವನ್ನು, ಮಂತ್ರವನ್ನು ಹೇಳುತ್ತಿದ್ದಾರೆ ದೇವತೆಗಳು. ಇದು ಲೋಕಪ್ರಸಿದ್ಧವಾದಂಥ ಸ್ತೋತ್ರ ಅಂತನಿಸಿದೆ. SarvamangalaMangalyeShiveSarvarthaSadhikeSharanyetrayambakeGowriNarayani namostuthe. ಆತ್ಮೀಯರೇ, ದುರ್ಗಾ ಸಪ್ತಶ್ಲೋಕಿಯಲ್ಲಿ ಇದು ಮೂರನೆಯ ಶ್ಲೋಕ, ಮೂರನೆಯ ಮಂತ್ರ.
ಇಂತಹ ನಾರಾಯಣಿ ನಮೋಸ್ತುತೆ ಎನ್ನುವಂಥ ಈ ಸ್ತೋತ್ರ ಬಂದಿರುವಂಥದ್ದು ದುರ್ಗಾ ಸಪ್ತಶತಿಯ ದೇವಿ ಮಾಹಾತ್ಮೆಯಲ್ಲಿ. ಬಹಳ ಜನಗಳು ಹೇಳ್ತಾರೆ, ಆದರೆ ಎಲ್ಲಿಯ ಮೂಲವಿದು ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಹೀಗಾಗಿ ಇದು ದುರ್ಗಾ ಸಪ್ತಶತಿಯ 11ನೇ ಅಧ್ಯಾಯದಲ್ಲಿ ಬರಬಹುದಾದಂಥ ದೇವತಾ ಸ್ತೋತ್ರ ಅಂತ. ಹೇ ನಾರಾಯಣಿ, ನೀನು ಸರ್ವಮಂಗಳಕ್ಕೂ ಮಂಗಳವಾಗಿದ್ದೀಯ. ನಾವು ಲೋಕದಲ್ಲಿ ಯಾವುದೆಲ್ಲ ಮಂಗಳಪ್ರದವಾದ ವಸ್ತು ಅಥವಾ ವ್ಯಕ್ತಿ ಅಂತ ಹೇಳ್ತೇವೆಯೋ ಅಂತಹ ಎಲ್ಲ ಮಂಗಳಕ್ಕೂ ಅವಳೇ ಮಂಗಳವನ್ನು ಪ್ರದಾನ ಮಾಡಿದ್ದಾಳೆ ಅಂತ. ಅವಳ ಮಂಗಳಯುಕ್ತವಾದ ಕಾಂತಿ, ದೃಷ್ಟಿ ಲೌಕಿಕವಾದ ವಸ್ತು ಅಥವಾ ವ್ಯಕ್ತಿಗಳ ಮೇಲೆ ಪ್ರಸರಿಸಿದಾಗ ಆಗ ಆ ಲೌಕಿಕವಾದ ಅಮಂಗಳವೂ ಸಹ ಮಂಗಳಮಯವಾಗಿ ಪರಿವರ್ತಿತವಾಗುತ್ತೆ. ಅದು ದೇವಿಯ ಅನುಗ್ರಹ, ಅದು ದೇವಿಯ ಕಾರುಣ್ಯ ಅಂತ. ಆದ್ದರಿಂದ ನಾವು ನೋಡುವ ಯಾವುದೇ ಮಂಗಳಯುಕ್ತವಾದಂಥ ವ್ಯಕ್ತಿಯನ್ನೋ ವಸ್ತುವನ್ನೋ ಯಾವುದನ್ನು ನೋಡಿದರೂ ಅದರಲ್ಲಿ ಅಮ್ಮನ ವಿಭೂತಿ ಇದೆ ಅನ್ನುವಂಥ ಜ್ಞಾನ ನಮಗಿರಬೇಕು ಅಂತ. ಅದರಲ್ಲೂ ಪ್ರಧಾನವಾಗಿ ನಮಗೆ ಕಾಣುತ್ತಿರುವಂಥ ಸೂರ್ಯ, ಅವನ ಕಿರಣಗಳು ಪರಮ ಮಂಗಳವಾದದ್ದು ಅಂತ. ಏಕೆಂದರೆ ಆ ತಾಯಿ ಸೂರ್ಯನಲ್ಲಿ ಭಾನುಮಂಡಲ ಮಧ್ಯಸ್ಥಾಯೈ ನಮೋ ನಮಃ, ಅವಳೇ ಭಾನುಮಂಡಲದಲ್ಲಿದ್ದು ಭಾನುವಿನ ಮೂಲಕ ಜಗತ್ತಿಗೆ ಪ್ರಾಣಶಕ್ತಿಯನ್ನು ತನ್ನ ಕಿರಣಗಳ ಮೂಲಕ ಪ್ರಸರಿಸುತ್ತಿದ್ದಾಳೆ ಆ ಪರಮ ಮಂಗಳ ಸ್ವರೂಪಳಾದ ಜಗನ್ಮಾತೆ. ಇನ್ನು ಚಂದ್ರನ ಆಹ್ಲಾದ ಅಥವಾ ರಸಶಕ್ತಿ, ಇದೆಲ್ಲವೂ ಮಂಗಳವೇ ಅಲ್ಲವೇ? ಈ ಮಂಗಳ ಬಂದದ್ದೂ ಸಹ ಆ ಜಗನ್ಮಾತೆಯ ಅನುಗ್ರಹದಿಂದ. ಆಕಾಶ ಪರಮಶುದ್ಧ, ಯಾವುದಕ್ಕೂ ಅಂಟುಕೊಂಡಿಲ್ಲ, ಮತ್ತೆ ಅದರ ವ್ಯಾಪ್ತಿ ಎಷ್ಟಿದೆ ಯಾರಿಗೂ ಗೊತ್ತಿಲ್ಲ. ಅಂತಹ ಆಕಾಶ ಸ್ವರೂಪಳು ಅವಳೇ ಆಗಿದ್ದಾಳೆ, ಮಂಗಳ ಸ್ವರೂಪಳು ಅಂತ. ವಾಯು ಸಹಜವಾಗಿ ಶುದ್ಧವೇ, ಅದರಲ್ಲಿರುವ ಮಂಗಳಯುಕ್ತವಾದ ಪ್ರಾಣಶಕ್ತಿ ಅಮ್ಮ, ಹಾಗಾಗಿ ಅದೂ ಮಂಗಳವೇ. ಅಗ್ನಿ ಹೇಳುವಂತೆಯೇ ಇಲ್ಲ, ಅವನು ಪರಮ ಮಡಿ ಮಡಿ ಸ್ವಭಾವದವನು. ಅಂತಹ ದಹನ ಶಕ್ತಿಯು ಮಂಗಳ ಸ್ವರೂಪಳಾದ ಅಮ್ಮನಿಂದ ಬಂತು ಅಂತ. ನೀರು ಪ್ರಾಣಶಕ್ತಿ, ದಾಹ ಹಿಂಗಿಸುವಂತಹ ಶಕ್ತಿ, ಅದೂ ಸಹ ಮಂಗಳಯುಕ್ತವಾದಂಥ ಜಗನ್ಮಾತೆಯಿಂದಲೇ ಬಂದದ್ದು. ಇನ್ನು ಭೂಮಿ ಸಾಕ್ಷಾತ್ ಅಮ್ಮನೇ ಆಗಿದ್ದಾಳೆ. ನಮ್ಮ ಬದುಕು ಅನ್ನ, ಇದೆಲ್ಲವೂ ಸಹ ಸಿಗುವಂಥದ್ದು ಭೂದೇವಿಯಿಂದಲೇ ಅಂತ. ಹೀಗಾಗಿ ಭೂಮಿಯೂ ಸಹ ಮಂಗಳಮಯವಾಗಿದೆ. ಅಂತಹ ಮಂಗಳಮಯವಾಗಲಿಕ್ಕೆ ಜಗನ್ಮಾತೆಯ ಕಾರುಣ್ಯ ಅನುಗ್ರಹವೇ ಪ್ರಧಾನವಾಗಿದೆ. ಆದ್ದರಿಂದ ಮಂಗಳಾನಾಂಚ ಮಂಗಳಂ ಅಂತ. ಹೀಗೆ ಇದೆಲ್ಲವೂ ಪ್ರಾಣಿಕೋಟಿಗಳಿಗೆ ಶುಭವನ್ನೇ ಕೊಡ್ತಾ ಇದೆ. ಪಂಚಭೂತಗಳು, ಸೂರ್ಯ, ಚಂದ್ರ, ಮತ್ತು ನಮ್ಮ ಒಳಗಡೆ ಇರಬಹುದಾದ ಚೈತನ್ಯ, ಅಷ್ಟಮೂರ್ತಿಗಳೂ ಸಹ ಪರಮಶುದ್ಧವಾದದ್ದು, ಪರಮ ಮಂಗಳ ಸ್ವರೂಪವಾದದ್ದು. ಈ ಎಲ್ಲ ಮಂಗಳಕ್ಕೂ ಅಮ್ಮನೇ ಮಂಗಳವನ್ನು, ಶುಭವನ್ನು ಪ್ರದಾನ ಮಾಡುವವಳಾಗಿದ್ದಾಳೆ. ಆದ್ದರಿಂದ ಅವಳು ಸರ್ವ ಮಂಗಳ ಮಾಂಗಲ್ಯೇ ಅಂತ. ಅದಲ್ಲದೆ ಶಾಸ್ತ್ರಗಳು ಇನ್ನು ಕೆಲವು ಪಟ್ಟಿಯನ್ನು ಕೊಟ್ಟಿದೆ, ಇದೆಲ್ಲವೂ ಸಹ ಮಂಗಳಮಯವಾದಂಥ ಪದಾರ್ಥಗಳು ಅಂತ. ಅದರಲ್ಲಿ ಸೂರ್ಯ ಈಗಾಗಲೇ ನೋಡಿದ್ದೇವೆ. ಅದಾದ ಮೇಲೆ ಗೋವಿನ ಹಾಲು, ದಧಿ ಅಂದರೆ ಮೊಸರು, ತುಪ್ಪ, ಗೋಜಲ, ಗೋಮಯ, ಬ್ರಹ್ಮವೇತ್ತರಾಗಿರಬಹುದಾದಂಥ ಮಹಾತ್ಮರು, ಅಗ್ನಿ, ಸುವರ್ಣ, ಬೆಳ್ಳಿ, ತುಳಸಿ, ಪುಷ್ಪಗಳು, ಹರಿಶಿಣ, ಕುಂಕುಮ, ಮಂಗಳದ್ರವ್ಯಗಳು, ಸದಾಚಾರಿಯಾದ ಸ್ತ್ರೀ, ಹೀಗೆ ಇದೆಲ್ಲವೂ ಸಹ ಮಂಗಳಯುಕ್ತವಾದದ್ದು. ಈ ಮಂಗಳಯುಕ್ತವಾದಂಥ ಪದಾರ್ಥಗಳಿಗೆ ಈ ಶಕ್ತಿ ಬಂದದ್ದು, ಮಂಗಳಮಯ ಅಂತ ಅನಿಸಿಕೊಳ್ಳಲಿಕ್ಕೆ ಕಾರಣವಾದದ್ದು ಜಗನ್ಮಾತೆ ತನ್ನ ಮಂಗಳವಾದಂಥ ಅನುಗ್ರಹವನ್ನು ಬೀರಿದ್ದರಿಂದ ಇದೂ ಸಹ ಜಗತ್ತಿನಲ್ಲಿ ಮಂಗಳಮಯವಾಗಿಯೇ ಪರಿವರ್ತಿತವಾಗಿಬಿಟ್ಟಿದೆ. ಇದೆಲ್ಲ ಅಮ್ಮನ ವಿಭೂತಿ ಅಂತ. ಇಂತಹ ಮಂಗಳ ಸ್ವರೂಪಳೇ ನೀನು ಶಿವೇ. ಶಿವ ಶಿವೇ ಎರಡರಲ್ಲೂ ವ್ಯತ್ಯಾಸವಿಲ್ಲ ಅಂತ. ಶಿವಶಕ್ತಿಗಳಲ್ಲಿ ವ್ಯತ್ಯಾಸವಿಲ್ಲ. ಆ ಶಿವೆ ಅನ್ನುವಂಥ ನೀನು ಪರಮ ಮಂಗಳ ಸ್ವರೂಪಳು. ಶಿವ ಅಂದ್ರೇನೆ ಮಂಗಳ, ಶ್ರೇಯಸ್, ಭದ್ರ, ಕಲ್ಯಾಣ ಇತ್ಯಾದಿ ವಿಶೇಷ ಅರ್ಥಗಳನ್ನು ಅಮರಕೋಶದಲ್ಲಿ ಹೇಳಿದ್ದಾರೆ. ಹೀಗಾಗಿ ಇದೆಲ್ಲ ಯಾರಿಗೆ ಬೇಡ? ಶ್ರೇಯಸ್ ಬೇಡವೇ? ಮಂಗಳ ಬೇಡವೇ? ಶುಭ ನಮಗೆ ಬೇಡವೇ? ಇದೆಲ್ಲ ನಮಗೆ ಸಿಗುವಂಥದ್ದು ಜಗನ್ಮಾತೆಯ ಅನುಗ್ರಹದಿಂದ, ಶಿವೆಯಿಂದ. ಏಕೆಂದರೆ ಎಲ್ಲರೂ ಬಯಸುವಂಥದ್ದು, ಎಲ್ಲ ವರ್ಗದ ಜನಗಳು ಬಯಸುವಂಥದ್ದು ಮಂಗಳವನ್ನೇ, ಶುಭವನ್ನೇ, ಶ್ರೇಯಸ್ಸನ್ನೇ, ಕಲ್ಯಾಣವನ್ನೇ. ಹೀಗಾಗಿ ಶಿವನು ಅಥವಾ ಶಿವೆಯು ಇಬ್ಬರಲ್ಲೂ ಭೇದವಿಲ್ಲ. ಅಂತಹ ಶಿವಶಕ್ತಿಗಳು ನಮಗೆ ಸದಾಕಾಲದಲ್ಲೂ ಸರ್ವಾರ್ಥ ಕಾಮನೆಗಳನ್ನು ನೀಡಲಿ. ಸರ್ವಾರ್ಥ ಸಾಧಿಕೆ. ಇಲ್ಲಿ ಸರ್ವಾರ್ಥಗಳು ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಇಷ್ಟು ಸಿದ್ಧಿಯಾಯಿತು ಅಂದರೆ ಎಲ್ಲವೂ ಸಿದ್ಧಿಯಾಯಿತು ಅಂತರ್ಥ. ಇದನ್ನು ಕೊಡುವಂಥ ಜಗನ್ಮಾತೆ.
ಅವಳೇ ಭಕ್ತರಿಗೆ ಶರಣ್ಯೇ, ಅಂದರೆ ನಮಗೆಲ್ಲ ದಿಕ್ಕಾದವಳು ಆ ನಾರಾಯಣಿ. ಶರಣ್ಯೇ ಲೋಕಾನಾಂ ತವ ಹಿ ಚರಣಾವೇವ ನಿಪುಣವು. ಅಂದರೆ ನಮಗೆ ಏನು ಬೇಕು ಅಂತ ನಾವು ಬಯಸಿ ಅಮ್ಮನನ್ನು ಪ್ರಾರ್ಥನೆ ಮಾಡ್ತೇವೆಯೋ ಶರಣಾಗತರಾಗಿ, ನಾವು ಒಂದನ್ನು ಕೇಳಿದರೆ ಆಕೆ ತನ್ನ ಅನಂತ ಬಾಹುಗಳಿಂದ ನಮಗೆ ಯಥೇಚ್ಛವಾಗಿ ಕೊಡ್ತಾ ಹೋಗ್ತಾಳೆ. ಇದು ಅಮ್ಮನ ಕಾರುಣ್ಯ ಅಂತ. ಇದು ಶರಣು ಹೋದವರಿಗೆ ಮಾತ್ರ ಸಿದ್ಧಿಯಾಗತ್ತೆ, ಲಭ್ಯವಾಗತ್ತೆ ಅಂತ. ಇನ್ನು ಅಮ್ಮ ನೀನು ತ್ರ್ಯಂಬಕೆ, ಅಂದರೆ ನೀನು ಅಮೃತ ಸ್ವರೂಪಳು ಅಂತ, ಅಮೃತತ್ವವನ್ನು ಹೊಂದಿರತಕ್ಕಂಥ ಮಂಗಳ ಸ್ವರೂಪ. ಮತ್ತೆ ತ್ರ್ಯಂಬಕ ಅಂತಂದರೆ ಮೂರು ಕಣ್ಣುಗಳುಳ್ಳವಳು ಅಂತ. ಆ ಮೂರು ಕಣ್ಣುಗಳೇ ಸೂರ್ಯ, ಚಂದ್ರ, ಅಗ್ನಿ ಅಂತ. ಇದರಿಂದ ಲೋಕವನ್ನು ಹಾಗೆ ಲೋಕದ ಕಾಲವನ್ನು ನಡೆಸುವಂತಹ ಶಕ್ತಳು ನೀನು. ಮತ್ತೆ ತ್ರ್ಯಂಬಕ ಅನ್ನುವುದಕ್ಕೆ ಇನ್ನೊಂದು ಅರ್ಥ ಮೂರು ಅಂಬಾರೂಪದಲ್ಲಿ ಇರುವಂತಹ ದೇವಿ ತ್ರ್ಯಂಬಕ ಅಂತ. ಅಂದರೆ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ರೂಪದಲ್ಲಿರಬಹುದಾದ ಪರಬ್ರಹ್ಮ ಸ್ವರೂಪಳು ತ್ರ್ಯಂಬಕ ಅಂತ. ಇಂತಹ ಗೌರಿಯೇ, ಅಂದರೆ ಶುದ್ಧ ಸತ್ವ ಸ್ವರೂಪಿಣಿಯೇ, ಜ್ಞಾನಸ್ವರೂಪಿಣಿಯೇ, ಪರಬ್ರಹ್ಮಸ್ವರೂಪಳಾದಂಥ ಹೇ ಗೌರಿ. ಆತ್ಮೀಯರೇ, ಕೆಲವು ಕಡೆ ಗೌರಿ ಅಂತಲೂ ಹೇಳ್ತಾರೆ, ಹಾಗೆ ದೇವಿ ಅನ್ನುವಂಥದ್ದನ್ನು ಹೇಳಬಹುದಾಗಿದೆ ಅಂತ. ಎರಡೂ ಸ್ವೀಕರಿಸಬಹುದು. ಹೀಗಾಗಿ ದೇವಿ ಅಂದರೆ ನಾವು ಹೇಳಿದ್ದೇವೆ ಸ್ವಯಂ ಪ್ರಕಾಶಕಳು ಅಂತ, ಆತ್ಮಸ್ವರೂಪಳು ಅಂತ. ಗೌರಿಯೂ ಹಾಗೆ ಶುದ್ಧ ಸತ್ವಸ್ವರೂಪಿಣಿ ಅಂತ. ಅಂತಹ ದೇವಿಯಾದ ಗೌರಿ ಅನಿಸಿದಂತಹ ನಾರಾಯಣಿ, ನಿನಗೆ ನಮ್ಮ ನಮಸ್ಕಾರಗಳು ಮಾತಾ. ಒಮ್ಮೆ ಅನುಭೂತಿಯಿಂದ ಈ ದೇವಿಯ ಶ್ಲೋಕಗಳನ್ನು ಹೇಳುವಾಗ ಇದನ್ನು ಅರ್ಥ ಮಾಡಿಕೊಂಡು ಹೇಳಿದರೆ ಮನಸ್ಸಿಗೆ ಎಷ್ಟು ಶಾಂತಿ ಸಿಗುತ್ತೆ, ಎಷ್ಟು ಸಂತೋಷವಾಗುತ್ತೆ. ನೋಡಿ, ಈ ಸೂಕ್ತಕ್ಕೆ ನಾರಾಯಣೀ ಸೂಕ್ತ ಅಂತ ಹೆಸರು. ನಾರಾಯಣಿ ಅಥವಾ ನಾರಾಯಣ ಎರಡನ್ನೂ ಸ್ವೀಕರಿಸಬಹುದು. ನಾರಾಯಣ ಪುಂರೂಪ, ನಾರಾಯಣಿ ಆ ಪರಶಕ್ತಿಯ ಸ್ತ್ರೀ ರೂಪ ಅಷ್ಟೇ ಅಂತ. ಅದಕ್ಕೆ ಶಾಸ್ತ್ರೀಯವಾಗಿ ಕೆಲವು ಅರ್ಥಗಳನ್ನು ಹೇಳಿದ್ದಾರೆ. ನರಾಣಾಂ ಸಮೂಹೋ ನಾರಂ ತದಯನಂ ಅಸ್ಯ ನಾರಾಯಣ. ನಾರಾ ಅಂತಂದರೆ ನರರಿಗೆ, ಅಂದರೆ ಜೀವ ಸಮೂಹಗಳಿಗೆ ಅಂತರ್ಥ.
ಮತ್ತು ಅಯನ ಅಂತಂದರೆ ದಿಕ್ಕಾದವಳು, ಆಶ್ರಯ ಪ್ರದಾತಳು. ಹೀಗಾಗಿ ನಾರಾಯಣಿ ಅಂತಂದರೆ ಅರ್ಥ ನರರಿಗೆಲ್ಲ ಅಥವಾ ಜೀವ ಸಮೂಹಕ್ಕೆಲ್ಲ ದಿಕ್ಕಾದವಳು ನಾರಾಯಣಿ. ಆದ್ದರಿಂದ ಅಮ್ಮ, ನೀನು ಆ ಬ್ರಹ್ಮಕೀಟದ ವರವಿಗೂ ಎಲ್ಲರಿಗೂ ಸಹ ನೀನೇ ಆಶ್ರಯ ಶಕ್ತಿಯಾಗಿದ್ದೀಯ. ಅಂತಹ ನಾರಾಯಣಿಯಾದ ನಿನಗೆ ನಾವೆಲ್ಲ ಶರಣಾಗತರಾಗಿದ್ದೇವಮ್ಮ. ನಮಗೆ ಸರ್ವ ವಿಧದ ಮಂಗಳವನ್ನು ಕೊಟ್ಟು ಅನುಗ್ರಹಿಸು ಹೇ ಶಿವೆಯೇ, ತ್ರ್ಯಂಬಕೆಯೇ, ದೇವಿಯೇ, ಗೌರಿಯೇ, ಹೇ ನಾರಾಯಣಿ, ನಿನಗೆ ನಮ್ಮ ನಮಸ್ಕಾರಗಳು ಅಂತ ಹೇಳಿ ದೇವತೆಗಳು ಆ ಭಗವತಿಯನ್ನು, ಆ ನಾರಾಯಣಿಯನ್ನು ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಮಂತ್ರ ಶ್ಲೋಕಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.